ಆಗಿ ಜನರು ಮದ್ದೆ ಬಟ್ ಪರಿಸ್ಥಿತಿ ಹೀಗೆ ಮಾಡಬೇಕು ರಿಲೀಸ್ ಆಗ್ತಾ ಏನು ಹೇಳ್ತೀರಾ ಈ ಈ ಘಟನೆ ಬಗ್ಗೆ ಹೆಂಗೆ ಹೇಳೋದು ನನಗೆ ಗೊತ್ತಾಗ್ತಿಲ್ಲ ಒಳಿಕೆ ಒಂದು ನಾಲ್ಕು ದಿವಸ ಚೆನ್ನಾಗಿದೆ ಅಷ್ಟು ಫುಡ್ ಪಾಯ್ಸನ್ ಆಗಿ ಸುಮಾರು ಪ್ರಾಬ್ಲಮ್ ಆಯಿತು ಮೊನ್ನೆಯಿಂದ ಸ್ವಲ್ಪ ಹುಷಾರಾಗಿದೆ ಸಿನಿಮಾ ಕಟೌಟು ನೋಡಿಲ್ಲ ಯಾರೂ ನೋಡಿಲ್ಲ ಸಾಕಿ ಬೆಳೆಸಿದಂಥ ಮಗುನ ಒಂದು ಕಾರಲ್ಲಿ ಆಕ್ಸಿಡೆಂಟ್ ಆಯಿತು ಹಂಗೆ ಇದ್ದೇಳ ನಾನು ಅನ್ಕೀವಿ ಲಾರಿ ತಂದು ಅರ್ದು ಸಮಾಧಾನ ಮಾಡಿ ಫಿನಿಶ್ ಮಾಡಿ ಈಗ ನಾವೇನು ಹೇಳೋಕ್ಕಾಗಲ್ಲ ಗೊತ್ತಿಲ್ಲ ಈಗ ದೊಡ್ಡವ್ರು ಮೀಟ್ ಮಾಡಿ ಆಶೀರ್ವಾದ ತಗೋಬೇಕು ಏನಾಗಿದೆ ಏನು ಕತೆ ಅದನ್ನು ನನಗೂ ಗೊತ್ತಿಲ್ಲ ಹೊರಗಡೆ ಏನೇನಾಗಿದೆ ಅಂತ ಫಸ್ಟ್ ಈಗ ಹೋಗ್ಬೇಕು ಹೋಗ್ಬೇಕು ಸರ್ ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನನೇ ನಿಮಗೆ ಈ ರೀತಿ ಒಂದು ಘಟನೆ ಎದುರಾಯ್ತು ರೇಪ್ ಅಟ್ಯಾಚಾರ ಅನ್ನೋದು ನಿಮ್ಮ ಆಪ್ತರೆ ನಿಮ್ಮ ಜೊತೆಗಿತ್ತು ಅಂತವರೇ ಮಾಡಿದಾಗ ಏನು ಅದನ್ನು ಫೇಸ್ ಮಾಡಿದ್ದು ಸನ್ನಿವೇಶ ಆಗಿದೆ ಸ್ಪೇಸ್ ಏನಿಲ್ಲ ಸರ್ ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಏನೇನು ಮಾತಾಡಿದ್ದೀವಿ ಅದು ಕಾನೂನು ಏನಿದೆ ಅದು ನಡೀತಾ ಇದೆ ಅದಕ್ಕೆ ಏನಿದೆ ಕಾನೂನು ಅದು ತಲೆ ಬಾಕ್ತೀವಿ ದೇವರನ್ನು ಒಬ್ಬಿದ್ದಾನೆ ಮಾತಾಡೋಣ ಇದೆಲ್ಲ ವಿಚಾರ ಒಂದು ಕಡೆ ಆದರೆ ಶಿವಣ್ಣ ದರ್ಶನ್ ಧ್ರುವ ಅವ್ರ ಬಗ್ಗೆ ಮಾತಾಡೋದು ಆಡಿಯೋ ಎಲ್ಲೋ ನಿಮ್ಮ ಇಡೀ ಕರಿಯರ್ಗೆ ಕಲ್ಲ ಅಂತ ಅದು ಸರ್ ನನಗೆ ವಾಸ್ತವ ಜನಕ್ಕೆ ಗೊತ್ತಾಗ್ತಿದೆ ಪ್ಲ್ಯಾನ್ಡ್ ಅನ್ನೋದು ನಾವು ದಡ್ರಲ್ಲ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ತಿದೆ ಪ್ಲ್ಯಾನ್ ಈಗ ಒಂದು ರೇಪ್ ಅಂತ ಕೊಟ್ಟಾಗ ಅದಕ್ಕೆ ಜನಕ್ಕೆ ರಿಯಾಕ್ಟ್ ಮಾಡಿದಾಗ ಅದೆಲ್ಲಿ ಪಾಸಿಟಿವ್ ಆಗುತ್ತೋ ಜನಕ್ಕೂ ಜನ ಬೇಕಾಗೇ ಬಂದ ಜನ ಥಿಯೇಟ್ರಿಗೆ ಹೋಗಿ ಸ್ಟಾರ್ಟ್ ಆಗ್ತದೆ ಅದಕ್ಕೆ ಆಡಿಯೋ ಇನ್ನೊಂದು ಅದ್ರ ಮೇಲೆ ಇನ್ನೂ ಬಿಗಿಯಾಗಿ ಒಂದು ಸ್ಟಿಕನ್ ಮಾಡ್ತಾರೆ ಅಂದರೆ ನಿಲ್ಲಿಸ್ಬೇಕಿದ್ರನ್ನ ಏನೋ ಒಂದು ಮಾಡಬೇಕು ಅಂತ ಪ್ಲಾನೆಡ್ ಅನ್ನೋದು ಗೊತ್ತಾಗ್ತಿದೆ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಮತ್ತು ಶಿವಣ್ಣವ್ರ ಬಗ್ಗೆ ನಾವು ಆ ಥರ ಹೇಳೋಂಗೆ ಇಲ್ಲ ನಾವು ನಮ್ಮ ಇಂಡಸ್ಟ್ರಿಗೆ ಆಲದ ಮರ ಅವರು ಅವ್ರ ಬಗ್ಗೆ ನಾವು ಯಾಕೆ ಅಣ್ಣವ್ರ ನಮ್ಮಲ್ಲೂ ಫೋಟೋ ಇದೆ ಶ್ರೀಕಂಠ ಅವ್ರ ಜೊತೆ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ ಅವ್ರ ಫೋಟೋ ನಮ್ಮಲ್ಲೂ ಇದೆ ಆಮೇಲೆ ಅವರು ಬರ್ತಡೆ ದಿವಸ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗಿ ಅಮ್ಮ ಆಶ್ರಮ ನಾಗಣ್ಣ ಅಂತಿದ್ದಾರೆ ಅವರು ಬರ್ತಾಡೆ ದಿವಸ ಏನು ಮಾಡ್ತಾರೆ ಸೀ ನಾವು ಅಂತ ನೋಡಿ ಸುಮ್ಮನೆ ನಾವು ಮೂರ್ತಿ ಸರ್ ಅಂತ ನಾವು ಇದ್ದೀವಿ ನಾವು ಮಾಡ್ತೀವಿ ಅವ್ರಿಗೆ ಆರೋಗ್ಯ ಇದಾದಾಗಲೂ ಕೂಡ ನಾವು ಪೂಜೆ ಮಾಡಿಸಿದ್ದೀವಿ ಇನ್ನು ನಾವು ಡಿವರ್ಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಸರ್ ಯಾಕೆಂದ್ರೆ ಅವ್ರನ್ನ ನಿಮಗೆ ಗೊತ್ತು ಅವ್ರ ಹೆಣಕ್ತವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿರೋ ಜೈಲಲ್ಲೂ ಅಷ್ಟೇ ಸರ್ ಇದೆಲ್ಲ ಪ್ಲಾನ್ಡು ಸರ್ ನೀವು ತಲೆ ಕೆಟ್ಟಿಸ್ಬಿಡಿ ನಾವು ಸಪೋರ್ಟ್ ಮಾಡ್ತೀವಿ ಸರ್ ತಲೆ ಕೆಟ್ಟಿಬಿಡಿ ಎಲ್ಲರೂ ಒಳಗಡೆ ಜೈಲಲ್ಲೂ ಸುಮಾರು ಜನ ಫ್ಯಾನ್ಸ್ ಎಲ್ಲರೂ ಫ್ಯಾನ್ಸು ಇದ್ದರು ಸುಮಾರು ಹೇಳಿದರು ಬಟ್ ಒಂದು ಕಡೆ ಬೇಜಾರು ಅಂದರೆ ಇದಕ್ಕೆಲ್ಲ ನಾನು ಕ್ಲಾರಿಟಿ ಕೊಡ್ತೀನಿ ಸಿನಿಮಾ ಮೂರು ವರ್ಷ ತುಂಬ ಸ್ಟ್ರಗಲ್ ಮಾಡಿರೋಂಥ ಸಿನಿಮಾ ಮೂರು ವರ್ಷ ಒಂದನ ನೀರು ಡಯೆಟ್ಗಳೆಲ್ಲ ಮಾಡಿ ಊರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಎಲ್ಲ ಮಾಡಿ ತೂಗಿ ಇದಕ್ಕೊಂದು ಎರಡು ಜನ ಮೂರು ಜನ ಡೈರೆಕ್ಟ್ರು ಹೊಸಬ್ರಿಗೆ ನಾನು ಯಾಕೆ ಹೀರೋಗಿ ಮಾಡಬೇಕು ಅಂತ ಎರಡು ಜನ ಚೇಂಜ್ ಆಗ್ತಾರೆ ಇನ್ನೊಬ್ಬರು ಬರ್ತಾರೆ ಅವರು ಅವರು ಸರಿಯಾಗಿ ಇವನಿಗೆ ಏನು ಮಾಡೋದಂತ ಕಥೆಯೇ ಬಿಟ್ಕೊಡ್ತಿರಲಿಲ್ಲ ಅವರು ಒಂಥರ ಮುಚ್ಚಿ ಮರೆಯಲ್ಲಿ ಒಂದು ಕೆಲಸ ಮಾಡಿದರು ಅವರು ಚೇಂಜ್ ಆಯ್ತಾರೆ ಕೊನೆಗೆ ರಾಮನಾರಾಯಣ ಸರ್ ಬಂದು ಒಂದು ಹೊಸ ಪ್ರತಿಭೆ ಊಟಾಕಬೇಕು ಅಂತ ಅವರು ನಮ್ಮ ಯೋಗರಾಜ್ ಬಿಟ್ಟರು ಸರ್ ಈ ಸಿನಿಮಾಕ್ಕೆ ಒಂದೊಂದಲ್ಲ ಸರ್ ಪ್ರಾಬ್ಲಮ್ ಆಗಿರೋದು ಆಗಿದೆ ಆಗಿದೆ ಬರ್ತಾ ಬರ್ತಾ ಆಗ್ತಾನೆ ಇದೆ ಒಂದು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಏನೋ ಒಂದು ಆಗ್ತಿದೆ ಮಧ್ಯೆ ಒಂದು ಇನ್ಸಿಡೆಂಸ್ ನಡೆಯುತ್ತೆ ಸಿನಿಮಾನ ರಿಲೀಸ್ ಮಾಡಲ್ಲ ಅಂತ ಕೊನೆಗೆಲ್ಲ ಮುಗಿಯುತ್ತೆ ಆದರೆ ಒಂದು ಕರೆ ಬಂದಿದ್ದಕ್ಕೆ ನನಗೆ ಇನ್ನೂ ಅದು ತಡ್ಕೊಳಕ್ಕಾಗ್ತಿಲ್ಲ ಭಾವಪೂರ್ವ ಶ್ರದ್ಧಾಂಜಲಿ ರೆಡಿ ಮಾಡ್ಕೋ ಫೋಟೋ ಇಡೀ ಕರ್ನಾಟಕ ನೀನು ನೋಡಿಯೋಕ್ಕೆ ರೆಡಿ ಆಗವ್ರೆ ಅಂತ ಅಂದರು ಯಾಕೆ ಏನಾಯಿತು ಅಂತಂದರೆ ನಮಗೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದು ಹೆಂಗೆ ಬದುಕ್ತಿಯೋ ಬದುಕು ಅಂದರು ನಾನು ಅವ್ರ ಹೆಸ್ರೂ ಹೇಳಲ್ಲ ಯಾರು ಸವಾಸನೂ ಬೇಡ ನಮಗೆ ಹೆಣ್ಣರು ಮಕ್ಳವ್ರೆ ಇರ್ತಾರೆ ಒಬ್ಬೊಬ್ಬರೇ ಮನೇಲಿರ್ತಾರೆ ನಾವು ಯಾರು ಸವಾಸನೂ ಬೇಡ ಸರ್ ಮನು ಚೇತರಿಸ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕು ಆದರೆ ಕಲೆ ಕುಗ್ಗಿಲ್ಲ ಸರ್ ಕಲೆ ಅದೇ ಕಲಾವಿದನಾಗಿ ಶಾರದ ಯಾವತ್ತೂ ಇಲ್ಲ ಸಾವೇ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ದಿವಸ ಕುಗ್ಗಿದ್ದೀನಿ ಇದಾಗಬೇಕು ಸರ್ ನಿಮ್ಮ ಮಾಡಿ ಸರ್ ಇದ್ದಾರೆ ಸರ್ ಒಂದು ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡೋಲ್ಲ ನಾವು ಒಂದು ಸತಿ ತುಣಿದ ಮೇಲೆ ಮತ್ತದನ್ನು ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗ್ಬೇಕು ಹೊರತು ಮತ್ತು ನಾವು ಅವ್ರ ಹೆಸರು ಹೇಳೋದು ಮತ್ತು ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಮತ್ತಿನ್ನೇನೋ ಒಂದು ಬೇರೆ ಆಡಿಯೋ ಬಿಡೋದು ನಾವು ಏನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೆ ಒಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಆಟದಲ್ಲಿ ಚೈಲ್ಡ್ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನಿಸ್ತು ಈಗ ಒಂದು ಒಳ್ಳೆ ಬುದ್ಧಿ ಕಲಿಸಿದ್ದಾರೆ ಜೈಲ್ ಒಂದು ಒಳ್ಳೆ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಬೈದರೂ ಅದು ತಪ್ಪಲ್ಲ ಯಾ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈರ್ತು ನಾನು ಏನು ಗುರಿದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನ್ನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ಅಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ಅಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದವ್ರ ಹೊರತು ನಾನೇನು ಏನು ಹೊಡೆದಾಕಬೇಕು ಸಾಯಿಸಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಇದೇನು ಎರಡು ಸಾವಿರದ ಇಪ್ಪತ್ತೈದು ಐತಲ್ವ ಇನ್ಮೇಲೆ ಒಂದು ಒಳ್ಳೆಯ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಟ್ಟಿದ್ದು ಏನೋ ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ದೊಡ್ಡದೇ ಏನು ಸಿಕ್ಕದಲ್ಲ ನಿಮ್ಮ ಮಾತುಗಳು ನಿಮಗೆ ದುಬಾರಿ ಅಂತ ಏನು ನೀವು ಅಥವಾ ನಂದು ಅಲ್ಲವೇ ಅಲ್ಲ ಸರ್ ನಾನು ಅದನ್ನು ಪ್ರತಿಯೊಂದು ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಏನಾಗಿದೆ ಏನು ಮಾಡಿದ್ದಾರೆ ಅಂತರೇ ಸರ್ ಅಂತ ನನ್ನ ನಾನು ಯಾರ ಜೊತೆ ಅಂದರೆ ಎಣ್ಣೆ ಸಿಗರೇಟ್ ಕುಡಿದಿದ್ರೆ ಕರ್ಕ ಬನ್ನಿ ಸರ್ ಏನೋ ನಾನು ಯಾವುದೇ ಕಾರಣಕ್ಕೂ ನಾನು ಕೇಳಿ ನಾನು ನಾನು ಡಯಾಟಲ್ಲಿ ಇದು ಹೆಂಗಾಯಿತು ಏನು ಕತೆ ಅನ್ನೋದನ್ನ ನನಗೆ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ ಬೆಳಗ್ಗೆಗೆ ಒಂದು ಆಡಿಯೋ ರೆಡಿ ಮಾಡಿದ್ದೀನಿ ಐವತ್ತು ಸಾವಿರ ಆಯಿತು ಅದು ಅದನ್ನ ಬಿಡಲ್ಲ ನಾನು ಇನ್ನು ಯಾವುದೋ ಆಡಿಯೋಗಳು ಬಿಡಲ್ಲ ನಾನು ಪ್ರೂವ್ ಮಾಡ್ಕೊಳಕ್ಕೆ ಹೋಗೋಲ್ಲ ಯಾಕೆಂದರೆ ಇವನು ತಪ್ಪು ಮಾಡಿವನೇ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾವೆ ಅಂತ ಅನ್ಸುತ್ತೆ ಈಗೇನು ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇದೆ ಸತ್ಯ ಹೇಳ್ತೀನಿ ನಾನು ಹಿಂಗೆಲ್ಲ ಮಾಡಿದ್ರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಾರಲ್ಲ ಸರ್ ನಾವು ಸುಳ್ಳಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ರೇಪ್ ರೇಪ್ ಆಡಿಯೋ ಸರ್ ಅಲ್ಲವೇ ಅಲ್ಲ ನಾನು ಯಾವ ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರದೆಲ್ಲ ಮಿಮಿಕ್ರಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ನಂದಲ್ಲ ಅಂದರೆ ಜನ ಒಪ್ಕೊತಾಯಿದ್ರು ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಒಂದು ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರನ್ನೂ ಒಂದು ದೊಡ್ಡ ದೊಡ್ಡವ್ರ ಆಶೀರ್ವಾದ ತಗೊಂಡು ಕುಲದಲ್ಲಿ ಟೈಟ್ಲು ಶಿವಣ್ಣ ಅವ್ರದ್ದು ಅಂತ ಐವತ್ತು ಸತಿ ಹೇಳಿದ್ದೀನಿ ಅವ್ರು ಕೊಟ್ಟಿರುವಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದ್ರು ಇಷ್ಟೆಲ್ಲ ಹೇಳಿದವನು ಈ ಥರ ಕೆಡ ಓಕೆ ಧ್ರುವ ಸರ್ಜಾ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡಿದ್ರು ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲಿ ಗುಹ್ ಅಂತಿದೆ ಬೆಳಗ್ಗೆ ಫೋನ್ ಮಾಡಿ ನಮಗೆ ಏನು ಮಾಡಬೇಕು ಎರಡು ಥರ ಪ್ಲ್ಯಾನ್ ಆಗಿದೆ ನೀನು ರೇಪ್ ಅನ್ನೋದ್ರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದ್ದೀವಿ ಅದು ಹೆಂಗೆ ನೋಡೋಣ ಅಂತ ಅಂದರು ಅದು ಯಾರು ಜೈಲಿಗೆ ಆಡಿಯೋ ಹ್ಞೂ ಸರ್ ಅದೇ ಜೈಲಿಗೆ ಇಲ್ಲ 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 ಮುಂಚೆನೇ ಒಂದು ಹೇಳಿದ್ರು ಹಿಂಟು ಕೊಟ್ಟಿದ್ರು ಮೂರು ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಿದ್ರು ಅದೇನು ಆಡಿಯೋ ಏನು ಕೇಳಿ ಕೊಡಿ ಹೋಗಲಿ ಏನು ದುಡ್ಡು ಬೇಕಾ ಹೇಳಿ ಏನೋ ಒಂದು ಮಾಡ್ಸೋಣ ಪ್ಲೀಸ್ ಹಿಂಗೆ ಯಾಕೆ ನನ್ನ ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದು ಏನಾರ ಬೇರೆ ಆಯಿತು ನನಗೆ ಸರ್ ನೀವು ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡು ಕುಣಿಗಾಲಲ್ಲಿ ಕುಣಿಗಲಲ್ಲಿ ಮಟ್ಟೆ ಹೊಡಿತಾರೆ ನಾಲ್ಕು ನಾನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಪ್ರಸ್ತಾಪ ಮಾಡಿಲ್ಲ ಮಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುಣಿಗಾಲ ಏನು ಬರುತ್ತೆ ಮಾಡಿರೋದು ಎ ವಿವಿ ನೂರು ನಲ್ವತ್ತರಲ್ಲಿ ಒಡ್ಕೊಂಡು ಹೊಂಟೆ ನಾನು ಅದು ಸುಮ್ಮನೆ ಅದೇ ನಾನು ಏನೂ ಮಾತಾಡಿಲ್ಲ ಅದು ಮಗು ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ಒಂದು ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು ಪ್ರಮೋಷನ್ ನೋಡಿ ಆಸನದಲ್ಲಿ ಪ್ರಮೋಷನ್ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸನವರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡ್ಯಾರ ಮನು ಪಾಪ ನೀನು ಅಂಥವನ್ನೆಲ್ಲ ಮಾತಾಡಿದ್ದೇನೆ ನಿಮ್ಮ ಸಿನಿಮುಖಿ ಅಂತ ಅವ್ರಿಗೆ ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವ್ರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡ್ಯಾರೆ ಮನು ಪಾಪ ನೀನು ಅಂಥವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ಸಿನಿಮುಖಿ ಅಂತ ಅವ್ರಿಗೆ ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲ ಆಯಿತು ಇನ್ನೊಂದು ದಿವ್ಸ ಕರೆಸಿ ಶರ್ಟಲ್ಲಿ ಅರದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸರಿಗೆ ಫೋನ್ ಮಾಡಿದ್ರು ನಾನು ನಮಗೆ ಜೈಲು ಮುಖ ನೋಡಿದವನಲ್ಲ ಪೋಲೀಸ್ ಟೇಷನ್ ಮುಖ ನೋಡಿದವಲ್ಲ ಯಾಕಂದರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಊರಲ್ಲಿ ಇದ್ದಾರೆ ಫಸ್ಟು ಮೀಟ್ ಮಾಡ್ಬೇಕೇನೋ ಫುಲ್ಲು ಸೈಡ್ ಗದ್ದೆ ಏನೋ ಊದ್ಕೊಂಡಿದ್ದೆ ಹತ್ತು ಹತ್ತು ಅಂತ ಫೋನ್ ಮಾಡಿದರು ನಾನು ಅದು ಮೊದ್ಲು ಅವ್ರನ್ನ ಮೀಟ್ ಮಾಡಿ ಒಂದು ಸ್ವಪ್ರಾ ಆಶೀರ್ವಾದ ತೆಗಬೇಕು ಮೊದ್ಲು ಅದು ಮೊದ್ಲು ಮತ್ತೆ ಏನೇನು ನೀರಾಗಳಿದಾರೆ ಅವ್ರ ಹೋಗಿ ಮಾತಾಡಿಸಿ ಮಾತಾಡೋದು ಎಷ್ಟೇ ಆಗಲೇಬೇಕು ಸರ್ ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರಲ್ಲ ನಾವೆಲ್ಲನೂ ಎಲ್ಲನೂ ಮಾತಾಡ್ತೀವಲ್ವ ಪ್ರತಿಸಲಿನೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡು ಇದ್ದರೆ ಇದು ನಂದಲ್ಲ ಆಡಿಯೋ ಅಂದರೆ ನಂಬಿಬಿಡ್ತೀರ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟ್ ಆಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗಲೂ ಕೆಲವರೆಲ್ಲ ನಂಬಿಸಿದ್ದಾರೆ ಇದು ನಾನು ಕೇಳಿದೆ ಆಡಿಯೋ ಇದು ಮಧ್ಯ ಮಧ್ಯ ನೆಚ್ಚೆ ಥರ ಮಧ್ಯ ಕವರ್ ಸೌಂಡೆಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ ಇದು ಏನು ಮಾಡಿದ್ದಾರೆ ಏನು ಕತೆ ಅಂತ ಕ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ಒಂದು ನಾನೊಂದು ಕಲ್ಲು ಹಾಕೋದು ಅವರೊಂದು ಆರ್ಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನು ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಆಸೆ ಸರ್ ಥ್ಯಾಂಕ್ ಯು ಸರ್